ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸಿನಿಮಾ ಪ್ರೇಮಿಗಳಿಗೆ ಇತ್ತೀಚೆಗೆ ಶಾಕಿಂಗ್ ಸುದ್ದಿ ಅಂದ್ರೆ ಅದು ದೊಡ್ಡ ಮನೆಯ ಕುಡಿಯಾಗಿರುವಂತಹ ಯುವ ರಾಜ್ಕುಮಾರ್, ಅದೇ ರೀತಿಯಾಗಿ ಅವರ ಪತ್ನಿ Sridevi Byrappa divorce ಸಂಗತಿ. ಇಬ್ಬರೂ ಕೂಡ ಪ್ರೀತಿಸಿ ಮದುವೆ ಆಗಿದ್ರು. ಅದಾದ ಬಳಿಕವೂ ಕೂಡ ಆ ಜೋಡಿಯನ್ನು ನೋಡೋದಕ್ಕೆ ಖುಷಿ ಖುಷಿ ಆಗ್ತಿತ್ತು. ಕಾರಣ, ಬಹುತೇಕ ಕಾರ್ಯಕ್ರಮಗಳಲ್ಲಿ ಒಟ್ಟೊಟ್ಟಿಗೆ ಕಾಣಿಸ್ಕೊಳ್ತಾ ಇದ್ರು. ಬಹುತೇಕ ಸಾರ್ವಜನಿಕ ಸ್ಥಳಗಳಲ್ಲೂ ಕೂಡ ಒಟ್ಟೊಟ್ಟಿಗೆ ಇಬ್ರು ಕೂಡ ಓಡಾಡ್ತಾ ಇದ್ರು. ಅವರಿಬ್ಬರ ಆ ಪ್ರೀತಿ, ಅವರಿಬ್ಬರ ಬಾಂಧವ್ಯ ನೋಡಿ ಇದ್ರೆ ಹೀಗಿರಬೇಕು ಅಂತ ಜನ ಮಾತಾಡ್ಕೊಳ್ತಾ ಇದ್ರು. ಹೀಗಿರುವಂತ ಸಂದರ್ಭದಲ್ಲಿ ಇತ್ತೀಚೆಗೊಂದು ಸುದ್ದಿ ಓಡಾಡೋದಕ್ಕೆ ಶುರುವಾಗಿತ್ತು. ಅವರಿಬ್ಬರ ನಡುವೆ ಏನೋ ಸರಿ ಇಲ್ಲ, ಅವರಿಬ್ಬರ ನಡುವೆ ಸಮಸ್ಯೆ ಉಂಟಾಗಿದೆ, ಡಿವೋರ್ಸ್ ಹಂತದವರೆಗೆ ಹೋಗ್ತಿದೆ ಅಂತ. ಆರಂಭದಲ್ಲೆಲ್ಲರೂ ಕೂಡ ಇದು ಗಾಸಿಪ್ ಅಂದ್ಕೊಂಡಿದ್ರು. ಆದ್ರೆ ಇದ್ದಕ್ಕಿದ್ದ ಹಾಗೆ ಬಂದ ಸುದ್ದಿ ಅಂದ್ರೆ ಯುವ ರಾಜ್ಕುಮಾರ್ ತಮ್ಮ ಪತ್ನಿ ವಿರುದ್ಧ ಡಿವೋರ್ಸ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಎನ್ನುವಂತ ಸಂಗತಿ. ಅದಾದ ಬಳಿಕ ಅದು ಬೇರೆ ಬೇರೆ ರೂಪವನ್ನು ಪಡೆದುಕೊಳ್ಳೋಕೆ ಶುರುವಾಯಿತು. ಯುವ ರಾಜ್ಕುಮಾರ್ ವಕೀಲರಂತೂ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೆಣ್ಣು ಮಗಳು ಅನ್ನೋದನ್ನು ಕೂಡ ನೋಡದೆ ಸಾಕಷ್ಟು ಆರೋಪವನ್ನು ಮಾಡಿಬಿಟ್ರು. ಯಾರೋ ಜೊತೆಗೆ ಅನೈತಿಕ ಸಂಬಂಧ ಇತ್ತು, ಹಾಗಿತ್ತು ಹೀಗಿತ್ತು, ಯುವರಾಜ್ ಕುಮಾರ್ಗೆ ಮರ್ಯಾದೆ ಕೊಡ್ತಾ ಇರಲಿಲ್ಲ, ಹಣಕಾಸಿನ ವ್ಯವಹಾರದಲ್ಲಿ ಮೋಸ ಮಾಡಿಬಿಟ್ಟಿದ್ದಾರೆ, ಇಡೀ ಕುಟುಂಬವನ್ನು ಕಂಟ್ರೋಲ್ಗೆ ತಗೊಳ್ಳೋಕೆ ಪ್ರಯತ್ನ ಪಡ್ತಿದ್ದಾರೆ, ಯುವರಾಜ್ ಕುಮಾರ್ ಮಾನಸಿಕ ಸ್ಥಿತಿಯನ್ನ ಹಾಳು ಮಾಡಿಬಿಟ್ಟಿದ್ದಾರೆ, ಯುವರಾಜ್ ಕುಮಾರ್ಗೆ ಮಾನಸಿಕವಾಗಿ ಹಿಂಸೆ ಕೊಡ್ತಿದ್ದಾರೆ, ಹಾಗೆ ಹೀಗೆ ಎನ್ನುವಂತ ಆರೋಪವನ್ನು ಮಾಡಿಬಿಟ್ರು. ಅದಾದ ಬಳಿಕ ಶ್ರೀದೇವಿ ಭೈರಪ್ಪ ತಂದೆ ಯುವರಾಜ್ ಕುಮಾರ್ ಹಾಗೆ ಅವರ ಕುಟುಂಬದ ವಿರುದ್ಧ ನಿರಂತರ ವಾಗ್ದಾಳಿ ನಡೆಸೋದಕ್ಕೆ ಶುರು ಮಾಡಿಕೊಂಡ್ರು. ನಾವು ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ, ನಾವು ಬಹಳ ಚೆನ್ನಾಗಿದ್ವಿ, ಆದರೆ ಯುವರಾಜ್ ಕುಮಾರ್ ಒತ್ತಾಯಿಸಿದ ಕಾರಣಕ್ಕಾಗಿ ಮದುವೆ ಮಾಡಿಕೊಟ್ವಿ, ಆರಂಭದಲ್ಲಿ ಚೆನ್ನಾಗಿದ್ರು, ಆದರೆ ಇತ್ತೀಚೆಗೆ ಯುವರಾಜ್ ಕುಮಾರ್ ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ, ಹಿಂಸೆ ಕೊಡ್ತಿದ್ದಾನೆ, ಹಾಗೆ ಹೀಗೆ ಎನ್ನುವಂತ ಒಂದಷ್ಟು ಆರೋಪವನ್ನು ಮಾಡಿದ್ರು. ಜೊತೆಗೆ ಯುವರಾಜ್ ಕುಮಾರ್ ಒಂದು ಹಂತಕ್ಕೆ ಸರಿ ಇದ್ರು ಕೂಡ ಅವರ ಅಪ್ಪ ಅಮ್ಮನಿಂದಲೇ ಆತ ಈ ರೀತಿ ನಿರ್ಧಾರವನ್ನ ತೆಗೆದುಕೊಂಡಿದ್ದಾನೆ, ನಾವಂತೂ ಯಾವುದೇ ಕಾರಣಕ್ಕೂ ವಿಚ್ಛೇದನಕ್ಕೆ ಅವಕಾಶವನ್ನ ಮಾಡಿಕೊಡೋದಿಲ್ಲ, ಹಾಗೆ ಹೀಗೆ ಅಂತ ಅವರೊಂದಷ್ಟು ಆರೋಪವನ್ನ ಮಾಡ್ತಾ ಇದ್ರು. ಇದರ ನಡುವೆ ಶ್ರೀದೇವಿ ಭೈರಪ್ಪ ಯುವರಾಜ್ ಕುಮಾರ್ ನೋಟಿಸ್ಗೆ ಸುದೀರ್ಘವಾದಂಥ ಉತ್ತರವನ್ನ ಕೊಟ್ಬಿಟ್ರು. ಅವರು ಸದ್ಯ ಅಮೆರಿಕದಲ್ಲಿದ್ದಾರೆ, ಉನ್ನತ ವ್ಯಾಸಂಗದ ಕಾರಣಕ್ಕಾಗಿ 12 ಪುಟಗಳ ಉತ್ತರವನ್ನ ಕೊಟ್ಟರು. ಅದರಲ್ಲಿ ಸಾಕಷ್ಟು ವಿಚಾರವನ್ನ ಅವರು ಪ್ರಸ್ತಾಪ ಮಾಡಿದ್ರು. ನನಗೆ ಯುವರಾಜ್ ಕುಮಾರಿಂದ ಮಾನಸಿಕ ಹಿಂಸೆ ಆಗ್ತಾ ಇತ್ತು, ಬಹಳ ದಿನಗಳಿಂದ ನಾನು ತಡ್ಕೊಂಡಿದ್ದೆ, ದೊಡ್ಡ ಮನೆಯ ಮರ್ಯಾದೆ ಹಾಳಾಗಬಾರ್ದು ಅಥವಾ ಕುಟುಂಬದ ಮರ್ಯಾದೆ ಬೀದಿಗೆ ಬರಬಾರ್ದು ಎನ್ನುವ ಕಾರಣಕ್ಕಾಗಿ ಇದೀಗ ನನ್ನ ವಿರುದ್ಧ ಚಾರಿತ್ರ್ಯ ವಧೆ ಮಾಡುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಡ್ತಿದ್ದಾರೆ, ಈ ರೀತಿಯಾಗಿ ಆರೋಪ ಮಾಡೋದು ಸರಿಯಲ್ಲ, ಯುವರಾಜ್ ಕುಮಾರಿಂದಲೇ ನನಗೆ ಹಿಂಸೆ ಆಗ್ತಿತ್ತು, ಆದರೂ ಕೂಡ ನಾನು ಸೈಲೆಂಟ್ ಆಗಿದ್ದೆ, ಆತ ನನ್ನನ್ನು ಒತ್ತಾಯಪೂರ್ವಕವಾಗಿ ವಿದೇಶಕ್ಕೂ ಕೂಡ ಕಳಿಸಿದ್ದ, ಹಾಗೆ ಹೀಗೆ ಅಂತ ಒಂದಷ್ಟು ಉತ್ತರವನ್ನ ಕೊಟ್ಟರು. ಅದು ಹೆಚ್ಚು ಚರ್ಚೆ ಆಗಲಿಲ್ಲ. ಆದ್ರೆ ಅತಿ ಹೆಚ್ಚು ಚರ್ಚೆ ಆದಂಥ ವಿಚಾರ ಅಂದ್ರೆ ಶ್ರೀದೇವಿ ಭೈರಪ್ಪ ಅದರಲ್ಲಿ ಓರ್ವ ಯುವ ನಟಿಯ ಹೆಸರನ್ನ ಮೆನ್ಷನ್ ಮಾಡಿದ್ರು. ಕಾಂತಾರ ಫೇಮ್ನ ನಟಿಯಾಗಿರುವಂತಹ ಸಪ್ತಮಿ ಗೌಡ ಹೆಸರು. ಅವರ ಹೆಸರು ಮೆನ್ಷನ್ ಮಾಡೋಕ್ಕೂ ಮುನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ಒಂದಷ್ಟು ವೆಬ್ಸೈಟ್ಗಳಲ್ಲೂ ಕೂಡ ಯುವರಾಜ್ ಕುಮಾರ್ ಹಾಗೆ ಸಪ್ತಮಿ ಗೌಡಗೆ ಸಂಬಂಧ ಕಲ್ಪಿಸಿ ಒಂದಷ್ಟು ಜನ ಬರೆಯೋದಕ್ಕೆ ಶುರು ಮಾಡ್ಕೊಂಡಿದ್ರು. ಅದರ ನಡುವೆ ಶ್ರೀದೇವಿ ಭೈರಪ್ಪ ಯಾವಾಗ ನೋಟಿಸ್ನಲ್ಲಿ ಸಪ್ತಮಿ ಗೌಡ ಹೆಸರನ್ನ ನೇರವಾಗಿ ಮೆನ್ಷನ್ ಮಾಡಿಬಿಟ್ರು, ಸೋಷಿಯಲ್ ಮೀಡಿಯಾದ ಒಂದಷ್ಟು ಮಂದಿಗೆ ಒಂದು ರೀತಿಯಲ್ಲಿ ಹಬ್ಬ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮೊದಲೇ ಅವರ ಹೆಸರನ್ನ ಮೆನ್ಷನ್ ಮಾಡ್ತಾ ಇದ್ರು. ಅದಾದ ಬಳಿಕವೂ ಅಂತೂ ಸೋಷಿಯಲ್ ಮೀಡಿಯಾದಲ್ಲಿ ಯುವರಾಜ್ ಕುಮಾರ್ ಸಪ್ತಮಿ ಗೌಡ ಫೋಟೋಸ್ಗಳನ್ನ ಕೊಲಾಜ್ ಮಾಡೋದು, ಅವರ ಸಿನಿಮಾ ಸೀನನ್ನ ಕಟ್ ಮಾಡೋದು, ಅದು ಇದು ಮಾಡಿ ಎಲ್ಲರೂ ಕೂಡ ವೈರಲ್ ಮಾಡೋದಕ್ಕೆ ಶುರು ಮಾಡ್ಕೊಂಡ್ರು. ಅದರಲ್ಲೂ ಕೂಡ ಶ್ರೀದೇವಿ ಭೈರಪ್ಪ ನೇರಾನೇರವಾದಂಥ ಆರೋಪವನ್ನು ಮಾಡಿದ್ರು.
ನನ್ನ ಗಂಡ Yuva Rajkumar ಹಾಗೆ ಸಪ್ತಮಿ ಗೌಡ ನಡುವೆ ಬೇರೆ ರೀತಿಯಾದಂಥ ಸಂಬಂಧ ಇದೆ, ಹೆಚ್ಚು ಕಡಿಮೆ ಒಂದು ವರ್ಷದಿಂದ ಅವರಿಬ್ಬರ ನಡುವೆ ಬೇರೆ ಇನ್ನೇನೋ ನಡೀತಾ ಇದೆ, ನಾನು ಅವ್ರನ್ನ ಹೋಟೆಲ್ ನೋಡಿದೆ, ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ರು, ಹಾಗೆ ಹೀಗೆ ಅಂತ ಒಂದಷ್ಟು ವಿಚಾರವನ್ನು ಅದರಲ್ಲಿ ಮೆನ್ಷನ್ ಮಾಡಿದ್ರು. ಅದಾದ ಬಳಿಕ ಸಪ್ತಮಿ ಗೌಡ Yuva Rajkumar ವಿಚಾರವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಮಂದಿ ಎಳೆದಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಸಹಜವಾಗಿ ಸಪ್ತಮಿ ಗೌಡ ಕುಟುಂಬಕ್ಕೂ ಕೂಡ ಇದೊಂದು ರೀತಿಯಲ್ಲಿ ನೋವು ತರುವಂತಹ ಸಂಗತಿಯೇ. ಯಾಕಂದ್ರೆ ಇವರಿಬ್ಬರ ವಿಚಾರದಲ್ಲಿ ಅವರ ಹೆಸರು ತಳಕು ಹಾಕಿಕೊಂಡ ಹಾಗಾಯ್ತು. ಇದರ ಬೆನ್ನಲ್ಲೇ ಇದೀಗ ಸಪ್ತಮಿ ಗೌಡ ಇನ್ನೊಂದು ಹೆಜ್ಜೆ ಮುಂದೆ ಇಟ್ಟಿದ್ದಾರೆ, ಕಾನೂನಿನ ಮೊರೆ ಹೋಗಿದ್ದಾರೆ. ಈಗ ಸಪ್ತಮಿ ಗೌಡ ಮಾಡಿರುವಂತಹ ವಿಚಾರ ಏನಪ್ಪಾ ಅಂದ್ರೆ, ಅಥವಾ ಅವರು ಮುಂದಿಟ್ಟಿರುವಂತಹ ಹೆಜ್ಜೆ ಏನಪ್ಪಾ ಅಂದ್ರೆ, ಶ್ರೀದೇವಿ ಭೈರಪ್ಪ ವಿರುದ್ಧ ಕೋರ್ಟ್ ಮೊರೆ ಹೋಗಿದ್ದಾರೆ. ಮಾನಹಾನಿ ಮಾಡದಂತೆ, ಚಾರಿತ್ರ್ಯ ವಧೆ ಮಾಡದಂತೆ ಕೋರ್ಟ್ ನಿರ್ದೇಶನವನ್ನ ಕೊಡಬೇಕು ಅಂತ ಕೋರ್ಟ್ಗೊಂದು ಅರ್ಜಿಯನ್ನ ಸಲ್ಲಿಸಿದ್ರು. ಇವತ್ತು ಆ ಅರ್ಜಿ ವಿಚಾರಣೆಗೂ ಕೂಡ ಬಂತು. ಇವತ್ತು ಕೋರ್ಟ್ ನಿರ್ದೇಶನವನ್ನು ಕೂಡ ನೀಡಿದೆ. ಶ್ರೀದೇವಿ ಭೈರಪ್ಪ ಅವರಿಗೆ ನಿರ್ಬಂಧಕಾಜ್ಞೆಯನ್ನ ಹೊರಡಿಸಿದೆ. ಯಾವುದೇ ಕಾರಣಕ್ಕೂ ಬಹಿರಂಗವಾಗಿ ಸಪ್ತಮಿ ಗೌಡ ವಿರುದ್ಧ ಮಾತನಾಡುವ ಹಾಗಿಲ್ಲ, ಸಪ್ತಮಿ ಗೌಡ ವಿರುದ್ಧ ಆರೋಪವನ್ನ ಮಾಡುವ ಹಾಗಿಲ್ಲ ಅಂತೇಳಿ. ಜೊತೆಗೆ ಶ್ರೀದೇವಿ ಭೈರಪ್ಪಗೆ ಕೋರ್ಟ್ ನೋಟಿಸ್ ಅನ್ನ ಕೂಡ ಜಾರಿ ಮಾಡಿದೆ. ಯಾವ ಕಾರಣಕ್ಕಾಗಿ ಮಾನಹಾನಿಯನ್ನ ಮಾಡಿದ್ರಿ, ಯಾವ ಕಾರಣಕ್ಕಾಗಿ ಅವರ ಚಾರಿತ್ರ್ಯ ವಧೆಯನ್ನ ಮಾಡಿದ್ರಿ ಅಂತ ಪ್ರಶ್ನಿಸಿ ನೋಟಿಸ್ ಅನ್ನ ಜಾರಿ ಮಾಡಿದೆ. ಇದಕ್ಕೆ ಶ್ರೀದೇವಿ ಭೈರಪ್ಪ ಉತ್ತರವನ್ನ ಕೊಡಬೇಕಾಗತ್ತೆ. ಅಷ್ಟು ಮಾತ್ರ ಅಲ್ಲ, ಇದೀಗ ಸಪ್ತಮಿ ಗೌಡ ಇನ್ನೊಂದಷ್ಟು ವಿಚಾರವನ್ನು ಕೂಡ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಪ್ರಮುಖವಾಗಿ ಅವರು ಹೇಳ್ತಾ ಇರೋದು, ನೀವು ಇಲ್ಲಿವರೆಗೆ ಆರೋಪವನ್ನು ಮಾಡಿದ್ರಲ್ಲ, ಅದಕ್ಕೆ ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು, ಸಾರ್ವಜನಿಕವಾಗಿ ನೀವು ನಾನು ಹೇಳಿದ್ದು ತಪ್ಪಾಯಿತು ಎನ್ನುವ ರೀತಿಯಲ್ಲಿ ಸಾರ್ವಜನಿಕರು ಮುಂದೆ ಹೇಳಬೇಕು. ಇಲ್ಲ ಅಂತಾದ್ರೆ 10 ಕೋಟಿ ರೂಪಾಯಿಯಷ್ಟು ಪರಿಹಾರವನ್ನ ಕೊಡಬೇಕಾಗತ್ತೆ. ಮಾನಹಾನಿ ಮಾಡಿದ ಕಾರಣಕ್ಕಾಗಿ, ಚಾರಿತ್ರ್ಯ ವಧೆಯನ್ನ ಮಾಡಿದಂಥ ಕಾರಣಕ್ಕಾಗಿ 10 ಕೋಟಿ ರೂಪಾಯಿ ಪರಿಹಾರವನ್ನ ಕೊಡಬೇಕಾಗತ್ತೆ ಎನ್ನುವಂಥ ಸಂಗತಿಯನ್ನ ಕೂಡ ಉಲ್ಲೇಖ ಮಾಡಿದ್ದಾರೆ. ಸದ್ಯಕ್ಕೆ ಕೋರ್ಟ್ ತೆಗೆದುಕೊಂಡಿರುವಂತಹ ನಿರ್ಧಾರ ಅಂದ್ರೆ ನಿರ್ಬಂಧಕಾಜ್ಞೆಯನ್ನ ಹೇರಿದೆ. ಅಂದ್ರೆ ಯಾವುದೇ ಕಾರಣಕ್ಕೂ ಸಪ್ತಮಿ ಗೌಡ ಹೆಸರನ್ನ ಮೆನ್ಷನ್ ಮಾಡುವ ಹಾಗಿಲ್ಲ ಅಥವಾ ಸಪ್ತಮಿ ಗೌಡ ವಿರುದ್ಧ ಇಲ್ಲ ಸಲ್ಲದ ಆರೋಪವನ್ನ ಮಾಡುವ ಹಾಗಿಲ್ಲ ಅಂತ ಹೇಳಿ, ಕ್ಷಮೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, 10 ಕೋಟಿ ಪರಿಹಾರದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅದೆಲ್ಲವೂ ಕೂಡ ಶ್ರೀದೇವಿ ಭೈರಪ್ಪ ನೋಟಿಸ್ಗೆ ಉತ್ತರ ಕೊಟ್ಟ ನಂತರ ತೀರ್ಮಾನ ಆಗುತ್ತೆ. ಇದೇ ರೀತಿಯಾಗಿ ಒಂದಷ್ಟು ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ಮುಂದುವರಿತಾ ಹೋಗುತ್ತೆ. ಒಟ್ಟಾರೆಯಾಗಿ ಇಲ್ಲಿವರೆಗೆ ಸಪ್ತಮಿ ಗೌಡ ಹೆಸರಿಗೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಇಲ್ಲಿ ಒಂದಷ್ಟು ಚರ್ಚೆ ಆಗ್ತಿತ್ತು. ಇದೀಗ ಅವರೇ ಕೋರ್ಟ್ಗೆ ಹೋಗಿರುವಂತಹ ಕಾರಣಕ್ಕಾಗಿ ಅವರ ಹೆಸರು ಮತ್ತೊಮ್ಮೆ ಇದೀಗ ಮುನ್ನೆಲೆಗೆ ಬಂದಂತಾಗಿದೆ. ಒಟ್ಟಾರೆಯಾಗಿ ಡಾಕ್ಟರ್ ರಾಜ್ಕುಮಾರ್ ಕುಟುಂಬದಲ್ಲಿ ಇಂಥದ್ದೊಂದು ಆಯಿತು ಎನ್ನುವ ಕಾರಣಕ್ಕಾಗಿ ಜನ ಸಾಕಷ್ಟು ಚರ್ಚೆ ಮಾಡ್ತಾ ಇದ್ರು. ಅದರ ನಡುವೆ ಇದ್ದಕ್ಕಿದ್ದ ಹಾಗೆ ತೂರಿ ಬಂದಂತ ಹೆಸರು ಅಂದ್ರೆ ಸಪ್ತಮಿ ಗೌಡ. ಯಾವ ಕಾರಣಕ್ಕಾಗಿ ತೂರಿ ಬಂತೋ, ಯಾವ ಕಾರಣಕ್ಕಾಗಿ ಅವರ ಹೆಸರು ಮುನ್ನೆಲೆಗೆ ಬಂತೋ ಇಲ್ಲ ಗೊತ್ತಿಲ್ಲ. ಆದರೆ ಶ್ರೀದೇವಿ ಭೈರಪ್ಪ ಅವರು ನೋಟಿಸ್ಗೆ ಉತ್ತರ ಕೊಡುವ ಸಂದರ್ಭದಲ್ಲಿ ಅವರ ಹೆಸರು ಮೆನ್ಷನ್ ಮಾಡಿದ ಸಂದರ್ಭದಲ್ಲಿ ಅದು ಇನ್ನಷ್ಟು ಚರ್ಚೆಗೆ ಬಂದಿತ್ತು. ಒಂದು ವೇಳೆ ನಿಮಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.